कांग्रेस पूरे देश में karnataka मॉडल लागू करना चाहती है। ये karnataka मॉडल क्या है? ये karnataka मॉडल बड़ा भयंकर है जी, खतरनाक है। मैं भी ओबीसी हूं, मैं तो डर ही गया।
ಕನಸಲ್ಲೂ ಕರ್ನಾಟಕವನ್ನೇ ಕನವರಿಸೋ ಮೋದಿ, ಪ್ರಧಾನಿ ನಿದ್ದೆಗೆಡಿಸಿದ ರಾಜ್ಯ ಕಾಂಗ್ರೆಸ್. ಪ್ರಧಾನಿ ನರೇಂದ್ರ ಮೋದಿ karnataka ಕಾಂಗ್ರೆಸ್ ನಡೆಯಿಂದ ನಿದ್ದೆಗೆಟ್ಟಿದ್ದಾರಾ? ಸೋಲಿನ ಭಯ ಕಾಡ್ತಾ ಇದೆಯಾ? ಹತಾಶರಾಗಿದ್ದಾರಾ? ಮೊದಲ ಹಂತದ ಮತದಾನ ಆದ ನಂತರದ ಅವರ ಹೇಳಿಕೆಗಳನ್ನ ಗಮನಿಸಿದ್ರೆ ಹಾಗನ್ನಿಸ್ತೇ ಇರೋದು. ಮೊನ್ನೆ ರಾಜಸ್ಥಾನದಿಂದ ಆರಂಭವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ karnataka ಕಾಂಗ್ರೆಸ್ ಅನ್ನೇ ಗುರಿಯಾಗಿಸಿ ಮಾತಿನ ಪ್ರಹಾರ ನಡೆಸಿದ್ದಾರೆ. ಪ್ರಧಾನಿ ಹುದ್ದೆಗೆ ತಕ್ಕದಲ್ಲದ ಪದ ಬಳಕೆ ಮಾಡ್ತಿರೋ ಮೋದಿ ನೇರವಾಗಿ ಒಂದು ಧರ್ಮದ ವಿರುದ್ಧವೇ ಮಾತಾಡ್ತಾ ಇದ್ರು ಆಯೋಗ ಮಾತ್ರ ಮೌನವಾಗಿದೆ. ಈಗ ಮೀಸಲಾತಿ ಬಗ್ಗೆ ಮಾತಾಡ್ತಿರೋ ಮೋದಿ ಮತ್ತೆ karnataka ಸರ್ಕಾರವನ್ನೇ ಗುರಿ ಮಾಡಿದ್ದಾರೆ. ಹಿಂದುಳಿದ ವರ್ಗದವರ ಮೀಸಲಾತಿಯನ್ನ ಮುಸ್ಲಿಮರಿಗೆ ಹಂಚಿದ್ದಾರೆ ಅಂತ ಹೊಸ ವರಸೆ ಶುರು ಮಾಡಿದ್ದಾರೆ. karnataka ದ ಈ ಮಾದರಿಯನ್ನೇ ದೇಶಾದ್ಯಂತ ಮುಂದುವರಿಸೋಕೆ ಪ್ರಯತ್ನ ನಡೆದಿದೆ ಅಂತಾನೂ ವಾಗ್ದಾಳಿ ನಡೆಸಿದ್ದಾರೆ. ಹಿಂದೆ karnataka ಗ್ಯಾರಂಟಿ ಬಗ್ಗೆನೂ ಇದೇ ತರದ ಮಾತಾಡಿದ್ದ ನರೇಂದ್ರ ಮೋದಿ ದೇಶ ದಿವಾಳಿ ಆಗತ್ತೆ, ರೇವಡಿ ಕಲ್ಚರ್ ದೇಶವನ್ನ ಕಷ್ಟಕ್ಕೆ ಸಿಕ್ಸತ್ತೆ ಅಂತ ಹೇಳಿದ್ರು. ಆದ್ರೆ ಈಗ ಅದೇ ರೀತಿಯ ಮೋದಿ ಕಿ ಗ್ಯಾರಂಟಿ ಮೊರೆ ಹೋಗಿದ್ದಾರೆ. ನರೇಂದ್ರ ಮೋದಿ ಅವರು ಹೋದಲ್ಲಿ ಬಂದಲ್ಲಿ ಯಾಕೆ karnataka ಕಾಂಗ್ರೆಸ್ ಅನ್ನ ಗುರಿಯಾಗಿಸ್ತಾ ಇದ್ದಾರೆ ಅಂತ ನೋಡಿದ್ರೆ ಅಲ್ಲಿ ಕಾಣಿಸೋದು ನರೇಂದ್ರ ಮೋದಿ ಅವರಿಗೆ ರಾಜ್ಯದಲ್ಲಾದ ಸಾಲು ಸಾಲು ಅವಮಾನ. ಪ್ರಶ್ನಾತೀತ ನಾಯಕನಾಗಿ ಅವರ ವಿರುದ್ಧ ಮಾತಾಡೋದೇ ಅಪರಾಧ ಅಂತಿದ್ದ ಕಾಲದಲ್ಲೂ ನರೇಂದ್ರ ಮೋದಿ ಅವರನ್ನ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದಿದ್ದು ಸಿದ್ದರಾಮಯ್ಯನವರು. ರಾಜ್ಯದಲ್ಲಿ ಮೊದಲ ಬಾರಿ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲೂ ಯಾವ ಮುಲಾಜಿಗೂ ಒಳಗಾಗದೆ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ರು, ಅವರ ನಿಲುವನ್ನ ಪ್ರಶ್ನಿಸ್ತಾ ಇದ್ರು. ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭ ನಿರಂತರವಾಗಿ ರೋಡ್ ಶೋ ಮಾಡಿ ಬೆವರ್ ಹರಿಸಿದ್ರು. ಅವ್ರು ಗಳಿಸೋಕೆ ಸಾಧ್ಯವಾಗಿದ್ದು ಕೇವಲ 66 ಸೀಟು ಮಾತ್ರ. ಇದು ನರೇಂದ್ರ ಮೋದಿ ಅವರ ಅಹಂಗೆ ಬಿದ್ದ ದೊಡ್ಡ ಪೆಟ್ಟು. ಅಲ್ಲಿ ತನಕ ಆನೆ ನಡೆದಿದ್ದೇ ಹಾದಿ ಅನ್ನುವಂತಿತ್ತು. ನರೇಂದ್ರ ಮೋದಿ ಒಮ್ಮೆ ಬಂದ್ರೆ ಸಾಕು ಎಲ್ಲಾ ವಾತಾವರಣ ಬದಲಾವಣೆ ಆಗತ್ತೆ ಅನ್ನೋ ನಂಬಿಕೆ ಇತ್ತು. ಆದ್ರೆ ಆ ನಂತರ ಆನೆ ಹಾದಿಯನ್ನೇ ಬದಲಾಯಿಸಿದ್ದು ರಾಜ್ಯ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ತಂಡ. ಆ ಸೋಲಿನ ಅವಮಾನ ಮರೆಯೋದ್ರೊಳಗೆ ಅವರನ್ನ ಮತ್ತೆ ಇಕ್ಕಟ್ಟಿಗೆ ಸಿಲುಕಿಸಿ ಅವಮಾನಿಸಿದ್ದು ರಾಜ್ಯದ ವಿರುದ್ಧ ಅವರ ಮಲತಾಯಿ ಧೋರಣೆಯನ್ನ ಎತ್ತಿ ತೋರಿಸಿದ್ದು, ಅಕ್ಕಿ ಕೊಡದೆ ಸತಾಯಿಸಿದ್ದು, ಬರ ಪರಿಹಾರ ನೀಡದೆ ದಾಷ್ಟ್ಯ ತೋರಿಸಿದ್ದನ್ನ ಸಮರ್ಥವಾಗಿ ಎದುರಿಸಿದ ರಾಜ್ಯ ಕಾಂಗ್ರೆಸ್ ತನ್ನ ಹಕ್ಕಿಗಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಯಿತು. ಮೋದಿ ವಿರುದ್ಧ ತೊಡೆತಟ್ಟಿ ನ್ಯಾಯಾಲಯದ ಮೊರೆ ಹೋದ ಮೇಲೆ ಅನಿವಾರ್ಯವಾಗಿ ನರೇಂದ್ರ ಮೋದಿ ಅವರು ತಮ್ಮ ಅಹಮ್ಮನ್ನ ಕೆಳಗಿಟ್ಟು ಬರ ಪರಿಹಾರ ನೀಡ್ತೀವಿ ಅಂತ ತಲೆ ಬಗ್ಗಿಸ್ತು. ಇದು ನರೇಂದ್ರ ಮೋದಿಗೆ ರಾಜ್ಯ ಕಾಂಗ್ರೆಸ್ ಕೊಟ್ಟ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್. ದೆಹಲಿಯಲ್ಲಿ ನಿಂತು ನನ್ನ ಹಕ್ಕು ನನ್ನ ತೆರಿಗೆ ಅಂತ ಪ್ರತಿಭಟನೆ ನಡೆಸಿ ದೇಶದ ಗಮನ ಸೆಳೆದಿದ್ದು ಕೂಡ ಅವರ ನಿದ್ದೆಗೆಡಿಸಿತ್ತು. ಇದೆಲ್ಲದರಿಂದ ಪೆಟ್ಟು ತಿಂದು ಹುಲಿಯಂತಾಗಿರೋ ಪ್ರಧಾನಿ ಮೋದಿ ಹೋದಲ್ಲಿ ಬಂದಲ್ಲಿ ರಾಜ್ಯ ಕಾಂಗ್ರೆಸ್ ಅನ್ನೇ ಗುರಿಯಾಗಿಸಿ ಸುಳ್ಳುಗಳನ್ನೇ ಪೋಣಿಸಿ ಪ್ರಧಾನಿ ಅನ್ನೋದನ್ನು ಮರೆತು ದಾಳಿಗಿಳಿತಿದ್ದಾರೆ. ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಅನ್ನ ಎದುರಿಸೋದು ನರೇಂದ್ರ ಮೋದಿ ಅವರಿಗೆ ಕಷ್ಟವೇ ಆಗ್ಲಿಲ್ಲ. ಆದ್ರೆ ರಾಜ್ಯ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಅವರನ್ನ ಎದುರಿಸೋದು ನರೇಂದ್ರ ಮೋದಿ ಅವರಿಗೆ ಸಾಧ್ಯವಾಗ್ತಿಲ್ಲ. ಇಲ್ಲಿನ ಮಾದರಿ ಒಂದ್ ವೇಳೆ ಏನಾದ್ರೂ ದೇಶಾದ್ಯಂತ ಜಾರಿಯಾದ್ರೆ ತಮ್ಮ ಬುಡ ಅಲುಗಾಡೋದು ಖಚಿತ ಅನ್ನೋ ಅನುಮಾನ ನರೇಂದ್ರ ಮೋದಿ ಅವರನ್ನ ಕಾಡ್ತಾ ಇರುವಂತಿದೆ. ಅಷ್ಟರ ಮಟ್ಟಿಗೆ ರಾಜ್ಯ ಕಾಂಗ್ರೆಸ್ ಅವರನ್ನ ಕಾಡ್ತಾ ಇದೆ. ಡಿಕೆ ಶಿವಕುಮಾರ್ ಅವರನ್ನ ಕಾಂಗ್ರೆಸ್ನಿಂದ ಬೇರ್ಪಡಿಸೋ ಕೆಲಸಾನೂ ಫಲ ಕೊಟ್ಟಿಲ್ಲ. ಅತ್ತ ಸಿದ್ದರಾಮಯ್ಯ ಅವರನ್ನು ಇಡಿ, IT ದಾಳಿಗೊಳಪಡಿಸೋಕೆ ಸಾಧ್ಯ ಆಗಿಲ್ಲ. ಈ ನಡುವೆ ರಾಜ್ಯ ಕಾಂಗ್ರೆಸ್ನ ಪ್ರಚಾರ ತಂತ್ರವು ನರೇಂದ್ರ ಮೋದಿ ಹಾಗೂ ಬಿಜೆಪಿಗೆ ಭಾರಿ ಏಟನ್ನೇ ಕೊಡ್ತಿದೆ. ಇತ್ತೀಚಿನ ಚೊಂಬು ಹಾಗೂ ದೌರ್ಭಾಗ್ಯ ದಿನಗಳು ಜಾಹೀರಾತುಗಳಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿ ಬಿಜೆಪಿಗೆ ಮತ್ತು ನರೇಂದ್ರ ಮೋದಿಗೆ ದೊಡ್ಡ ತಲೆನೋವಾಗಿದೆ. ಇವೆಲ್ಲವೂ ಪ್ರಧಾನಿ ಮೋದಿ ಅವರನ್ನ ಕೆಣಕಿದೆ. ಸೋಲನ್ನೇ ಕಾಣದೆ ತಮ್ಮಿಷ್ಟದಂತೆಯೇ ಎಲ್ಲವನ್ನ ಮಾಡಿದ ಮೋದಿ ಅವರಿಗೆ karnataka ಮಾತ್ರ ಕೈ ಕೊಡ್ತಾ ಇದೆ. ಇದರ ಪರಿಣಾಮ ಏನಾಗುತ್ತೆ ಕಾದ್ ನೋಡೋಣ.